ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಬ್ರಾಹ್ಮಣರಿಂದ ಬ್ರಾಹ್ಮಣರಿಗಾಗಿ ಬ್ರಾಹ್ಮಣರಿಗೋಸ್ಕರ ಕಳೆದ 10 ವರ್ಷಗಳಿಂದ 53 ವಧುವರರ ಸಮಾವೇಶ ನಡೆಸಿ ನಿರಂತರ ಸೇವೆ ನೀಡುತ್ತಿರುವ ಭಾರತದ ಏಕೈಕ ಸಂಸ್ಥೆ Mangalasutra Foundation, Global Brahmini Foundation, Saptapadi Foundation Trust, ಅಖಿಲ ಭಾರತ ಅಸಂಘಟಿತ ಪುರೋಹಿತರ ಕಾರ್ಮಿಕರ ಫೆಡರೇಷನ್, ಬಡಗನಾಡು ಬ್ರಾಹ್ಮಣರ ಮಹಾಸಭಾ, ಶ್ರೀ ಶಂಕರ ಸೇವಾ ಸಮಿತಿ, ಅಖಿಲ ಕರ್ನಾಟಕ ಶ್ರೀ ವೈಷ್ಣವ ಮಹಾಸಭಾ, ವಿಶ್ವ ಮಧ್ವಮತ ವೆಲ್ಫೇರ್ ಫೌಂಡೇಶನ್, ಕರ್ನಾಟಕ ರಾಜ್ಯ ಬ್ರಾಹ್ಮಣ ಕ್ಷೇಮಾಭಿವೃದ್ಧಿ ಸಂಘ ಇವರುಗಳ ಸಹಕಾರದೊಂದಿಗೆ 53ನೇ ರಾಜ್ಯ ಮಟ್ಟದ ತ್ರಿಮತಸ್ಥ ಬ್ರಾಹ್ಮಣರ ವಧುವರ ಅನ್ವೇಷಣವನ್ನು ಸಮಾವೇಶವನ್ನು ಮಾಡಲಾಗ್ತಾ ಇದೆ. ಸ್ಥಳ Sri Jayarama Seva Mandali, 40ನೇ cross, 1ನೇ main road, 8ನೇ block, Jayanagar, Bengaluru. ದಿನಾಂಕ 19-5-2024 ಭಾನುವಾರ. ವಧುವರರ ಸಂದರ್ಶನ ಬೆಳಗ್ಗೆ 9 ಗಂಟೆಯಿಂದ ಸಂಜೆ 5 ಗಂಟೆಯವರೆಗೂ ನಡೆಯುತ್ತದೆ. ವಿಶೇಷವಾಗಿ ಸಾಂಸ್ಕೃತಿಕ ರಾಜಧಾನಿ ಮೈಸೂರು ಹಾಗೂ ಬೆಂಗಳೂರು ಪ್ರತಿಷ್ಠಿತ ಸಂಸ್ಥೆಗಳಲ್ಲಿ ಸಪ್ತಪದಿ ಫೌಂಡೇಶನ್ ಟ್ರಸ್ಟ್ ಹಾಗೂ mangalasutra Foundation ಪತ್ರಿಕೆಯ ಮೂಲಕ ಹಾಗೂ ಕರ್ನಾಟಕ ವಿವಿಧ ಬ್ರಾಹ್ಮಣ ಸಂಘಟನೆಗಳ ಸಹಯೋಗದೊಂದಿಗೆ ವಿಪ್ರಬಾಂಧವರ ವಿವಾಹಕ್ಕೆ ಕೈಂಕರ್ಯಗಳನ್ನು ಈ ವೇದಿಕೆಯಲ್ಲಿ ಕಳೆದ 10 ವರ್ಷಗಳಿಂದ ಬೃಹತ್ ವಧುವರ ಅನ್ವೇಷಣೆ ನಡೆಸಿ 1000ಕ್ಕೂ ಹೆಚ್ಚು ಮದುವೆ ನಿಶ್ಚಯಿಸಿ ಇದು ಒಂದು ಪುಣ್ಯದ ಕೆಲಸ ಎಂದು ತಿಳಿದು ಗುರು ಹಿರಿಯರು, ಹಿತೈಷಿಗಳು, ವಿಪ್ರ ಮುಖಂಡರು ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ. ಹಾಗಾಗಿ ಪ್ರತಿಯೊಬ್ಬ ವ್ಯಕ್ತಿಗಳು ಸಹ ತ್ರಿಮತಸ್ಥ ಬ್ರಾಹ್ಮಣರು ಭಾಗವಹಿಸಿ ತಮ್ಮ ತಮ್ಮ ಮಕ್ಕಳಿಗೆ ವಧುವರರನ್ನು ಆಯ್ಕೆ ಮಾಡಿಕೊಳ್ಳುವಂತಹ ಒಂದು ವಿಶೇಷ ಕಾರ್ಯಕ್ರಮವಾಗಿದೆ. ಇದನ್ನು Srinivas S Bharadwaj ಅವರ ನೇತೃತ್ವದಲ್ಲಿ ನಡೆಸಲಾಗ್ತಾ ಇದೆ. ಹಾಗಾಗಿ ನಿಮಗೆ ಸಂಪರ್ಕ ಮಾಡಲು ವಿಶೇಷವಾಗಿ ಫೋನ್ ನಂಬರ್ ತಿಳಿಸುತ್ತೇವೆ. 9449425536, 8217876335, 7975234735. ಈ ನಂಬರ್ನ ಸಂಪರ್ಕ ಮಾಡಿದರೆ ನಿಮಗೆ ವಿಶೇಷವಾಗಿ ಎಲ್ಲ ಕಾರ್ಯಕ್ರಮದ ವಿಷಯಗಳು ತಿಳಿಯುತ್ತದೆ. ಮತ್ತು ಕಾರ್ಯಕ್ರಮ ಬರುವಂತಹ ವ್ಯಕ್ತಿಗಳು ವಿಶೇಷವಾಗಿ ಕರ್ನಾಟಕದ ಎಲ್ಲ ಜಿಲ್ಲೆಗಳಿಂದೆಲ್ಲ ಬಂದು ಭಾಗವಹಿಸಬಹುದು. ಮತ್ತು ದೂರದಲ್ಲಿರತಕ್ಕಂತಹವರು ವಾಟ್ಸಪ್ ಮೂಲಕ, ವೆಬ್ಸೈಟ್ ಮೂಲಕ ಸಹ ನೀವು ನಾವು ನೋಂದಾಯಿಸಿಕೊಳ್ಳಬಹುದು. ವಿಶೇಷವಾಗಿ ಜಾತಕ ಒಂದು ಬರುವಂತಹ ವ್ಯಕ್ತಿಗಳು ಒಂದು ಜಾತಕವನ್ನು ತರಬೇಕು, ಒಂದು ಪೋಸ್ಟ್ ಕಾರ್ಡ್ ತರಬೇಕು ಮತ್ತು ಒಂದು ಫೋಟೋ ತರಬೇಕು. ಇದನ್ನು 10-5-2024ರಿಂದ 17-5-24ರವರೆಗೆ ಕಚೇರಿಯಲ್ಲಿ ನೋಂದಾಯಿಸಿಕೊಳ್ಳಬಹುದು ಇದನ್ನು. ಹಾಗಾಗಿ ಪ್ರತಿಯೊಬ್ಬರೂ ಸಹ ಈ ಸೇವಾ ಭಾವನೆಯನ್ನು ಅಂತ ತಿಳ್ಕೊಂಡು ಫಲವನ್ನು ಪಡೆಯಬೇಕು. ಮತ್ತು ವೆಬ್ಸೈಟ್ ಬಂದು www.mangalasutramatrimony.comಗೆ ಸಂಪರ್ಕಿಸಿದರೆ ನಿಮಗೆಲ್ಲ ಕೆಲಸಗಳು ಅನುಕೂಲವಾಗ್ತದೆ. ನಮಸ್ಕಾರಗಳು.